ರಾಜಾದಿರಾಜ ಗುರುಪುತ್ರ ರಾಜ, ರಾಜಾದಿರಾಜ ಗುರುಪುತ್ರ ರಾಜ, ಕವಿ ಕಲ್ಪರಾಜ ಹರಿಸುರವಿತೇಜ, ಕವಿ ಕಲ್ಪರಾಜ ಹರಿಸುರವಿತೇಜ, ರಾಜಾದಿರಾಜ ಗುರುಪುತ್ರ ರಾಜ, ರಾಜಾದಿರಾಜ ಗುರುಪುತ್ರ ಪುಣ್ಯಾತ್ಮನೇ ನಿನ್ನನ್ನು ಕಂಡ ಧನ್ಯಾತ್ಮನಾನೆ. ಸಂಗೀತ ಸಾಹಿತ್ಯ ಪುಣ್ಯಾತ್ಮನೇ. ಧರೆಗಿಳಿದು ಬಂದ ಪರಶಿವನ ರೂಪ, ಕುರುಡಕುಲಕೋಟಿ ಬೆಳಗಾಲ ದೀಪ. ಧರೆಗಿಳಿದು ಬಂದ ಪರಶಿವನ ರೂಪ, ಕುರುಡಕುಲಕೋಟಿ ಬೆಳಗಾಲ ದೀಪ.
ಬೆಳಕಾದ ದೀಪ, ಶುಭ ಕೋರಿ ಹಾಡುವೆನು ಬೆಳಕಾದ ದೀಪ. ರಾಜಾದಿರಾಜ ಗುರು ಪುಟ್ಟ ರಾಜ, ರಾಜಾದಿರಾಜ ಗುರು ಪುಟ್ಟ ರಾಜ, ಕವಿ ಕಲ್ಪಭೋಜ ಪರಶುರವಿ ತೇಜ, ಕವಿ ಕಲ್ಪಭೋಜ ಪರಶುರವಿ ತೇಜ. ರಾಜಾದಿರಾಜ ಗುರು ಪುಟ್ಟ ರಾಜ, ರಾಜಾದಿರಾಜ ಗುರು ಪುಟ್ಟ ರಾಜ, ಗುರು ಪುಟ್ಟ ರಾಜ, ಗುರು ಪುಟ್ಟ ರಾಜ. ತಂದೆ ಜಗದೊಡೆಯನೇ, ಜಗದಲ್ಲಿರೋ ರಾಕ್ಷಸರನ್ನು ಸಂಹರಿಸಿ ಮಹಾದೇವ ಎನಿಸಿಕೊಂಡ ನಿನಗೆ ತಿಳಿಲಾರ್ದೇನಪ್ಪ? ಜಗದಲ್ಲಿರುವ ಬಂಡ ಭಕ್ಷಕರು ನಿನ್ನ ಕಣ್ಣಿಗೆ ಕಾಣುತ್ತಿಲ್ಲವೇ? ಊರಿಗೆ ನಾಡ ಹಿರೇಗೌಡನೆಂದು ಬಡವರನ್ನು ತನ್ನ ಕಾಮದಾಟಕ್ಕೆ ಕರೆದು ಬಡವರ ನೇತಿಯ ಮೇಲೆ ನೇತರವನ್ನು ಕುಡಿದು ಬದುಕ್ತಿರುವ ಆ ವೀರಭದ್ರನ ಗೌಡವನ ಅನ್ಯಾಯ ಅತ್ಯಾಚಾರವನ್ನು ಸದ್ಯ ಬಿಡದು ಸದಾ ಈ ಬಡವರ ನ್ಯಾಯಕ್ಕಾಗಿ ಹೋರಾಡುತ್ತಿರುವ ಪೊಲೀಸ್ ಸೇವೆಯನ್ನು ಸಲ್ಲಿಸುತ್ತಿರುವ ಆ ನನ್ನ ಪತಿದೇವರನ್ನು ರಕ್ಷಿಸಬಾರ ನಿನ್ನನ್ನು ಕೂಡಿದೆ ತಂದೆ. ಅದು ಅಲ್ಲದೆ ಆ ನನ್ನ ಪತಿದೇವರಿಗೆ ಶಕ್ತಿ ಮುಕ್ತಿಯನ್ನು ದಯಪಾಲಿಸುವಂದು ನಾನು ನಿನ್ನಲ್ಲಿ ಬೇಡಿಕೊಳ್ತಾ ಇದ್ದೀನಿ ತಂದೆ. ಸ್ತ್ರೀಯರ ಮಕ್ಕಳಾದ ಜಯಸಿಂಹ, ನರಸಿಂಹ ಹಾಗೂ ಸವರ್ಣರಿಗೆ ಯಾವುದೇ ಕೊರತೆ ತೊಂದರೆ ಬರದಂತೆ ಕಾಪಾಡಬಾರ ನಿನ್ನನ್ನು ಕೊಡುದೆ. ಈ ನಮ್ಮ ಬಾಳಿಗೆ ಯಾವುದೇ ಅಡ್ಡಗೋಡೆ ಬರದಂತೆ ಕರುಣಿಸಿ ಕಾಪಾಡಬಾರ ನಿನ್ನನ್ನು ಕೂಡಿದೆ ತಂದೆ, ನಿನ್ನನ್ನು ಕೂಡಿದೆ.
ಏನೇ ಬೈರಿತು ಪೂಜೆ ಮುಗಿತೆ.
ಮುಗೀತು, ಬನ್ನಿ ಸ್ವಾಮಿ. ನೀವು ಕೂಡ ಬಸವೇಶ್ವರನಿಗೆ ನಮಸ್ಕರಿಸಿ.
ದೇವ ಬಸವೇಶ್ವರ ಕಣ್ಣ ತೆರೆದ ನೋಡಿದ ಇಂದಿನ ಸಮಾಜ ಘಾತ ದುಷ್ಟ ದಬಾಯಿಕೆಯನ್ನ ನನ್ನ ಪ್ರಾಣವ ಲೆಕ್ಕಿಸಿ ಸಾವ ಬದುಕಿನ ಮಧ್ಯೆ ಹೋರಾಡಿ ಆ ಈ ಗಾಂಜಾ ಮಾರುತ್ತಿರುವ ವೀರಭದ್ರ ಗೌಡನ ಕಡೆಯರನ್ನು ಹಿಡಿದು ಲಾಕಪ್ ಹಾಕಿದರೆ ನಮ್ಮ ಮೇಲಿನ ಅಧಿಕಾರಿಯಾದ ಆ ವೀರಭದ್ರ ಕಡೆಯನ್ನು ಹಿಡಿದು ಮೇಲಿನ ಮೇಲೆ ಫೋನ್ ಮಾಡಿ ಹೇಳ್ತಿದ್ದರು. ನಮ್ಮ ಮೇಲಿನ ಅಧಿಕಾರಿಗಳು ರೌಡಿ ಗುಂಡ ರೌಡಿ ಗುಂಡ ಕಳ್ಳ ಕಮಿದ್ರು ಬೆಟ್ಟದನ್ನು ಸಾವಿನ ಬದುಕಿನ ಮಧ್ಯೆ ಹೋರಾಡಿ ನಾವು ಮಾಡ್ತಾ ಪ್ರತಿಯೊಂದು ಕೆಲಸಕ್ಕೆ ಬಿರುಗಾಳಿಯಾಗಿ ಅಡ್ಡ ಬರುತ್ತಿದ್ದಾರೆ. ನಮ್ಮ ಮೇಲೆ ಸ್ವಾರ್ಥ ಅಧಿಕಾರಿಗಳು ನಾವು ಖಚಿತದಿಂದ ಮಾಡಿಕೊಂಡು ದೊಡ್ಡ ದೊಡ್ಡ ರಾಜಕಾರಣಿಗಳು ಅಡ್ಡ ಬಂದರೆ ಸಮಾಜಕ್ಕೆ ಆತುಕ ಶಿಕ್ಷೆ ಆಗುವುದು, ಬಡವರಿಗೆ ನ್ಯಾಯ ಸಿಗುವುದು ಹೇಳುವುದಿಲ್ಲ ಹೇಳುವ.
ನೀನು ನಮ್ಮ ಹತ್ರ ಕರುಣೆ ಇದ್ದರೆ ನೀನು ದೇವರೆಲ್ಲ ಕಲ್ಲು ಮುರ್ತು.
ಸ್ವಾಮಿ, ಆ ದೇವರಿಗೆ ಹಾಗೆಲ್ಲ ನಿಂದೆ ನುಡಿಗಳನ್ನು ಆಡಬಾರದು. ಆ ದೇವರು ನಮ್ಮಂತ ಬಡವರ ಮೇಲೆ ಒಮ್ಮೆ ಆದ್ರೂ ಒಮ್ಮೆ ಕಣ್ಣು ತೆರೆದು ಬಿಟ್ಟರೆ ನಮ್ಮ ಬಾಳ ಬಂಗಾರವಾಗಿ ಕನಸು ನೆನಸವಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ಇನ್ನೊಂದು ಕಲ್ಲು ತೀರ್ತೇನೆ ಬಗಿರಿದ್ದಿ. ಆ ನಿನ್ನ ದೇವರು ಸಾವಿರಾರು ಜನ ಬಡ ರಕ್ತ ಹೀರಿ ಆ ವೀರಭದ್ರ ಗೌಡನ ಕಣ್ಣು ತೆರೆದು ನೋಡುತ್ತಾನೆ. ಆ ನಿನ್ನ ಕರುಣೆ ಇಲ್ಲದ ಕಲ್ಲು ದೇವರು.
ನೋಡಿ ಸ್ವಾಮಿ, ನೀವು ನಿಮ್ಮ ಮೇಲಿನ ದೊಡ್ಡ ದೊಡ್ಡ ಅಧಿಕಾರಿಗಳನ್ನು ನಮ್ಮಂತ ಬಡವರಾದ ನಾವು ಎದುರು ಹಾಕಿಕೊಳ್ಳೋದು ನಮಗೆ ಸರಿ ಅನಿಸೋದಿಲ್ಲ.
ಏನು ಮಾತನಾಡ್ತಿ ಬಗಿರಿದ್ದಿ? ಈ ಸಮಾಜದಲ್ಲಿ ನಡೆಯುವ ಅನ್ಯಾಯ ಅತ್ಯಾಚಾರನ ನೋಡಿ ನಾವು ಮೇಲಿನ ಅಧಿಕಾರಿಗೆ ನ್ಯಾಯ ನ್ಯಾಯ ನಡೆಸಿದ್ರಿಂದ ನಾವು ದ್ರೋಹ ಬಗೆದರೆ ಬಡ ಜನರನ್ನು ಸೆರೆ ಮಾಡಿ ಕಳಿಸಿ ಬೆತ್ತ ಜನರ ಹುಲಿಯಂತೆ ಹುಲಿಯಂತೆ ಭ್ರಷ್ಟ ಮಾಡುತ್ತಿದ್ದಾರೆ ನಮ್ಮ ಮೇಲಿನ ಸ್ವಾರ್ಥ ಅಧಿಕಾರಿಗಳು.
ನೋಡಿ ಸ್ವಾಮಿ, ನೀವು ನಿಮ್ಮ ಪ್ರಾಣವನ್ನೇ ಪಣವಾಗಿಟ್ಟು ಆ ದೇಶ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಆದ್ರೆ ಲಂಚಕ್ಕೆ ಕೈ ಒಡ್ಡಿ ಗುಲಾಮರಾಗಿ ಶ್ರೀಮಂತರ ಗುಲಾಮರಾಗುವ ಆ ಅಧಿಕಾರಿಗಳು ನಿಮ್ಮ ಡಿಪಾರ್ಟ್ಮೆಂಟ್ ನಲ್ಲಿ ಇರುವವರೆಗೂ ಈ ಸಮಾಜದಲ್ಲಿರುವ ಭೂತಾಯಿಗೆ ನೆಮ್ಮದಿ ಇಲ್ಲ, ನಿಮ್ಮಂತ ಪೊಲೀಸ್ ಅಧಿಕಾರಿಗಳಿಗೆ ನೆಮ್ಮದಿ ಇಲ್ಲ ಸ್ವಾಮಿ.
ನಮ್ಮ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಜಯ ಸಿಗುವುದು ಚಿಂತೆ ಇಲ್ಲ. ಬಡವರ ಸತ್ಯಕ್ಕಾಗಿ ಹೋರಾಡಿ ಬಡವರಿಗೆ ನ್ಯಾಯ ಸಿಗಾಗ ಮಾಡದಿದ್ದರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ವಿಶ್ವನಾಥನ್ ಅಲ್ಲ.
ನೋಡಿ, ಇದೇ ರೀತಿ ಹಿಂದೆ ನಿಮ್ಮಂತೆ ಹಠ ತೊಟ್ಟಿ ಎಷ್ಟೋ ಪೊಲೀಸ್ ಅಧಿಕಾರಿಗಳು ಅಂತ ರೌಡಿಗಳನ್ನು ಗುಂಡಗಳನ್ನು ಹಿಡಿತೇನೆಂದು ಹಠ ತೊಟ್ಟು ಹೋಗಿ ಅವರ ಕೈಯಲ್ಲಿ ಕಪ್ಪು ಮುಷ್ಟಿಯಲ್ಲಿ ಸಿಕ್ಕು ಸತ್ತು ಹೋಗಿದ್ದಾರೆ. ಅದರಂತೆ ಏನಾದ್ರೂ ನಿಮ್ಗೆ ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ಸತಿಯಾದ ನನ್ನ ಪಾಡೇನು?
ನಾನು ಸತ್ತು ಹೋಗಿರೋದು ತಿಳಿದ್ರೆ ಹುಚ್ಚು. ಈ ವಿಶ್ವದಲ್ಲಿ ಹರಿತಿರುವುದು ಹೇಡಿಗಳ ರಕ್ತ ಅಲ್ಲ, ಸಾವಿರಾರು ಜನ ಎದುರಿಗೆ ಬಂದ ಗೂಟಿಕೊಂಡ ಈರಿನ ರಕ್ತ.
ನೋಡಿ, ಏನೇ ಆದ್ರೂ ನಿಮ್ಮ ಪ್ರಾಣಕ್ಕೆ ಏನಾದ್ರೂ ಆಯ್ತಂದು ನನಗೆ ತುಂಬಾ ಭಯವಾಗ್ತಾ ಇದೆ ಸ್ವಾಮಿ.
ಜೋಳಗುಡಿಗೆ ನಿನ್ನ ಗಂಡಿರುವಾಗ ನಿನಗೆ ಏಕ ಭಯ ಬಗಿರಿದ್ದೆ
ಓಹೋ, ನೋಡಿ, ನಾಳೆ ನಮ್ಮ ಮಕ್ಕಳ ಬರ್ತಡೆ ಅನ್ನೋದು ನಾನು ಮರ್ತೇ ಬಿಟ್ಟಿದೆ. ನಾಳೆ ಜನವರಿ ಫೆಬ್ರವರಿ ಹದಿನಾಲ್ಕು ಅಲ್ವೇ?
ಬಗಿರಿದ್ದೆ. ದುಡ್ಡು ದುಡ್ಡು ಮುಗಿಸಿ ಬರುವಾಗ ಈ ವರ್ಷ ಮಕ್ಕಳಿಗೆ ಏನೇ ಪ್ರಜಾವನ್ನು ತರಬೇಕೆ?
ನೋಡಿ, ನಿಮಗೆ ಏನು ತರಬೇಕು ಅನಿಸುತ್ತೆ ಅದನ್ನು ತೆಗೆದುಕೊಂಡು ಬನ್ನಿ, ಆಯ್ತಾ?
ಹಾಗಾದ್ರೂ ಬಗಿರಿದ್ದೆ, ನಾನು ದುಡ್ಡಿಗೆ ಹೋಗಿ ಬರುತ್ತೇನೆ.
ಹಾ, ನಿಂತುಕೊಳ್ಳಿ. ಯಾವಾಗಲೂ ಹೋಗುತ್ತೇನಂತ ಮಾತ್ರ ಹೇಳ್ಬಾರ್ದು, ಹೋಗಿ ಬರುತ್ತೇನಂತ ಹೇಳ್ಬೇಕು. ನೋಡಿ, ಸ್ವಲ್ಪ ಇರಿ, ನಿಮ್ಗೆ ಆರತಿ ಬೆಳಗುತ್ತೇನೆ. ಸ್ವಾಮಿ, ಹಾಗೆ ಹೊರಟು ಹೋಗ್ತಾ ಇದ್ದೀರಲ್ಲ ಇಂಥ ಸಮಯ.
ಸಿಹಿ ಮುತ್ತಿನಾಗ ಕಾರಣನ ಸನಿಹಕ್ಕೆ. ನನ್ನ ಒಡತಿ, ಓ ಗೆಳತಿ, ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾಗಿದೆ, ನನ್ನ ಉಸಿರಲ್ಲಿ ಉಸಿರಾಗಿದೆ ನೀನು, ನೀನು. ಸಿಹಿ ಮುತ್ತಿನ ಕಾಣಿಕೆ ನೀವಾದ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀವಾದ ನನ್ನ ಸನಿಹಕ್ಕೆ.
ನನ್ನ ಒಡೆಯ, ಓ ಗೆಳೆಯ, ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀನು ಕೈ ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ.
ಭಾಗೀರಥಿ, ನಾನು ಡ್ಯೂಟಿಗೆ ಹೋಗಿ ಬರುತ್ತೇನೆ. ಮಣಿ.